Welcome to my channel Cook with Nisa UK ಫುಡ್ಗೆ ಸ್ವಾಗತ. ನಾನಿವತ್ತು ಗೋಧಿ ಪಾಯಸ ಅಥವಾ ಗೋಧಿ ಹುಗ್ಗಿನ ಮಾಡಿ ತೋರಿಸ್ತಾ ಇದ್ದೀನಿ. ಉತ್ತರ ಕರ್ನಾಟಕ ಸ್ಪೆಷಲ್ ಇದು. ತುಂಬಾ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಗೋಧಿ ನುಚ್ಚನ್ನ ತೊಗೊಂಡಿದ್ದೀನಿ. ಅದನ್ನು ಹಾಫ್ ಆ್ಯನ್ ಅವರು ನೆನೆಯೋಕೆ ಇಟ್ಬಿಟ್ಟು ಒಂದು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ 2 ವಿಸಿಲ್ ತೊಗೊಂಡ್ರೆ ಸಾಕು, ಬೆಂದೋಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಇದು, ತುಂಬ ಟೇಸ್ಟ್ ಕೂಡ ಆಗುತ್ತೆ. ನಮ್ಮೂರಲ್ಲಿ ನಮ್ಮಮ್ಮ ಗೋಧಿ ಹೋಲ್ ಗೋಧಿನ ತೊಗೊಂಡು ರಾತ್ರಿ ಇಡೀ ನೆನೆಯೋಕೆ ಇಟ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನು ನೀರೆಲ್ಲ ತೆಗೆದು ಒಳ್ಳಲ್ಲಿ ಹೊಣಕೆಯಿಂದ ಕುಟ್ಟಿ ಅದು ಕೇರ್ಬಿಟ್ಟು ಆಮೇಲೆ ಗೋಧಿನ ಬೇಯ್ಸೋಕ್ಕೆ ಹಾಕ್ತಾಯಿದ್ರು. ತುಂಬ ಟೇಸ್ಟಾಗಿ ಬರೋದು. ಆ ಥರ ಇಲ್ಲಿ ಯಾರು ಮಾಡ್ತಾರೆ ಹೇಳಿ ಬೆಂಗಳೂರಲ್ಲಿ. ಇದಕ್ಕೆ ನಾನು 1 ಕಪ್ಪಷ್ಟು ಮುದ್ದೆ ಬೆಲ್ಲನ ತೊಗೊಂಡಿದ್ದೀನಿ. ಆಮೇಲೆ ಒಣ ಕೊಬ್ಬರಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಏಲಕ್ಕಿ, ಸೋಂಪು, ಆಮೇಲೆ ಒಣ ಶುಂಠಿ ಪೌಡ್ರು ತೊಗೊಂಡಿದ್ದೀನಿ. ಈ ಥರ ಇರುತ್ತೆ ನೋಡಿ. ಇದಕ್ಕಿಂತ ದಪ್ಪ ಸೈಜು ಕೂಡ ಸಿಗುತ್ತೆ ನಿಮಗೆ. ಇದು ನಾನು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ತುಂಬ ಟೇಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಇದು 1 ಕಪ್ಪಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಕಾಯಿ ಹಾಲು ರೆಡಿ ಮಾಡ್ಕೊಳ್ಳೋಕ್ಕೆ ನಮ್ಮ ಕಡೆ ಕಾಯಿ ಹಾಲು ಹಾಕಲ್ಲ, ಕುಸುಬಿ ಅಂತ ಬರುತ್ತೆ, ಕುಸುಬಿ ಹಾಲನ್ನ ಹಾಕಿ ಮಾಡ್ತಾರೆ. ಇದು ನಾನಿಲ್ಲಿ ಕಾಯಿ ಹಾಲು ಹಾಕ್ತಾಯಿದ್ದೀನಿ. ಕಾಯಿ ಹಾಲು ಕುಸುಬಿ ಹಾಲು ಇಲ್ಲ ಅಂದ್ರೂ ಕೂಡ ಹಾಗೇ ಗೋಧಿ ಹುಗ್ಗಿನ ಮಾಡ್ಬೋದು. ಇವಾಗ ನಾನು ರುಬ್ಕೋತಾ ಇದ್ದೀನಿ. ಇದು ಒಣ ಶುಂಠಿ ಸ್ವಲ್ಪ ಪೌಡ್ರು ತೊಗೊಂಡಿದ್ದೀನಿ. ಟೇಸ್ಟು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಅದು. ಇದನ್ನು ಇವಾಗ ರುಬ್ಕೊಂಡು ಹಾಲು ರೆಡಿ ಮಾಡ್ಕೊಳ್ಳೋಣ. ಇವಾಗ ರುಬ್ಬಾಯಿತು. ಹಾಲನ್ನ ಒಂದು ಪಾತ್ರೆಯಲ್ಲಿ ಸೋಸೋದು ಇಟ್ಬಿಟ್ಟು ಹಾಲು ಸೋಸ್ಕೊಂಬಿಡೋಣ. ಈ ಥರ 2 ಸರ್ತಿ ಇಲ್ಲ 3 ಸರ್ತಿನ, ಕಾಯಿ ಎಳೆದಿತ್ತಂದರೆ 3 ಸರ್ತಿ ಸೋಸ್ಕೊಳ್ಳಿ. ಸ್ವಲ್ಪ ದಪ್ಪ ಕಾಯಿ ಇದ್ದರೆ ಸಾಕು, 2 ಸರ್ತಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ನೆನಪು ನನಗೆ ನನ್ನ ಫ್ರೆಂಡ್ ಮಾಡಿಸಿರೋದು, ನೆನಪು ಮಾಡಿಸಿದ್ರು ಗೋಧಿ ಹುಗ್ಗಿದ್ದು. ಅವ್ರ ಕಡೆಯೂ ಕೂಡ ಗೋಧಿ ಪಾಯಸ ಮಾಡ್ತಾರಂತೆ. ನಮ್ಮ ಕಡೆ ಹುಗ್ಗಿ ಅಂತೀವಿ, ಈ ಕಡೆ ಪಾಯಸ ಅಂತಾರೆ. ನೋಡಿ, ಇಲ್ಲಿ ಒಂದು ದೊಡ್ಡ ಲೋಟದಷ್ಟು ಹಾಲು ಬಂದಿದೆ. ಇಷ್ಟು ಹಾಲು ಸಾಕು 4 ಜನಕ್ಕೆ. ಇವಾಗ ಕುಕ್ಕರ್ ಓಪನ್ ಮಾಡಿದ್ದೀನಿ ನೋಡಿ, ನೀಟಾಗಿ ಬೆಂದಿದೆ.
ನವಣೆ ಅಕ್ಕಿ ಅನ್ನ ಗೊತ್ತಾ ನಿಮಗೆ? ಆ ಥರ ಕಾಣಿಸ್ತಾ ಇದೆ ನೋಡಿ. ಇಷ್ಟು ಎರಡೇ ವಿಸಿಲ್ ಸಾಕು ಇದಕ್ಕೆ. ತುಂಬ ಚೆನ್ನಾಗಿ ಬೆಂದಿದೆ. ನಾನು ಇದಕ್ಕೆ ಬೆಲ್ಲದ ಪಾಕ ಏನು ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಬೆಲ್ಲನೇ ಹಾಕ್ಕೋತಾ ಇದ್ದೀನಿ. ನಮ್ಮನೇಲಿ ಯಾವ ಥರ ಮಾಡ್ತಾಯಿದ್ರು ಅಂದರೆ ನಾನು ಅದೇ ಥರ ಮಾಡ್ತಾಯಿದ್ದೀನಿ. ಇಲ್ಲಿ ಕುಸುಬಿ ಹಾಲು ಬದಲಿಗೆ ನಾನು ಕಾಯಿ ಹಾಲನ್ನ ತೊಗೊಂಡಿದ್ದೀನಿ. ಕೆಲವೊಬ್ಬರು ಪಾಕ ತೆಗೆದು ಅಂದರೆ ಬೆಲ್ಲ ಕರಗಿಸಿ ಸೋಸಿ ಹಾಕೋತಾರೆ, ಅದ್ರೂ ಕೂಡ ಬೆಟ್ರು ಹಾಕೋಬೋದು. ನಾನಿಲ್ಲಿ ಡೈರೆಕ್ಟ್ ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕನ್ಸಿದ್ರೆ ಆ ಥರ ಕರಗಿಸ್ಬಿಟ್ಟು ಸೋಸಿ ತೊಗೊಳ್ಳಿ. ಅದರಲ್ಲಿ ಕಸ ಕಡ್ಡಿ ಬರುತ್ತೆ ಅಂತ ನಾವು ಮಾಡ್ತೀವಿ. ನಾನು ಈ ಸರ್ತಿ ಯಾಕೋ ಬೇಡ ಅನಿಸ್ತು, ನಾನು ಡೈರೆಕ್ಟಾಗಿ ಹಾಗೆ ಹಾಕಿದ್ದೀನಿ. ಬೆಲ್ಲ ಕ್ಲೀನಾಗಿತ್ತು, ಬೆಲ್ಲ ಕರಗಲಿ, ಎಷ್ಟು ಬೇಕೋ ಅಷ್ಟು. ನೋಡಿ, ನೋಡೋಕ್ಕೆ ಸಬ್ಬಕ್ಕಿ ಪಾಯಸ ಥರನೇ ಕಾಣಿಸುತ್ತೆ. ಇವಾಗ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಅದಕ್ಕೆ 1 ಟೀ ಸ್ಪೂನಷ್ಟು ತುಪ್ಪ, ಒಣ ಕೊಬ್ಬರಿ, ಬಾದಾಮಿ, ದ್ರಾಕ್ಷಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ನಾವು. ನೋಡಿ, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಒಣ ಕೊಬ್ಬರಿ. ಸ್ವಲ್ಪ ಬಾದಾಮಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಬ್ರೌನ್ ಆಗೋವರೆಗೂ ಹುರ್ಕೊಂಬಿಡೋಣ. ನಮ್ಮನೇಲಿ ಗೋಧಿ ಹುಗ್ಗಿ ಮಾಡಿದಾಗ ಅದಕ್ಕೆ ಒಣ ಕೊಬ್ಬರಿ, ಸೋಂಪು, ಶುಂಠಿ, ಒಣ ಶುಂಠಿ ಪೌಡ್ರು, ಆಮೇಲೆ ಸ್ವಲ್ಪ ದ್ರಾಕ್ಷಿ ಅಷ್ಟೇ ಹಾಕೋದು. ಇಲ್ಲಿ ನಾನು ಎಕ್ಸ್ಟ್ರಾ ಬಾದಾಮಿ ಅಷ್ಟೇ ಹಾಕಿದ್ದೀನಿ, ಗೋಡಂಬಿ ಏನು ಹಾಕಿಲ್ಲ. ಇವಾಗ ಇದು ಬ್ರೌನ್ ಆಗಿದೆ. ಇವಾಗ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಂಬಿಡೋಣ. ದ್ರಾಕ್ಷಿ ಮೊದಲಿಗೆ ಹಾಕ್ಬಿಟ್ರೆ ಬೇಗ ಅದು ಕಪ್ಪಾಗಿಬಿಡುತ್ತೆ, ಅದಕ್ಕೆ ನಾವು ಲಾಸ್ಟಲ್ಲಿ ಹಾಕ್ಕೊಂಡು ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಸಾಕು ನೋಡಿ, ನೀಟಾಗಿ ಆಗಿದೆ. ಆಫ್ ಮಾಡಿದರೆ ಇಲ್ಲಿ ನೋಡಿ ಬೆಲ್ಲ ಕರಗಿದೆ. ಇವಾಗ ನಾನು ಕಾಯಿ ಹಾಲನ್ನ ಹಾಕೋತಾ ಇದ್ದೀನಿ.
ನಿಮಗೆ ಇದು ಬಿಸಿ ಇರುವಾಗಲೇ ತಿನ್ಕೊಂಬಿಡ್ಬೇಕು. ಇದು ಬಿಟ್ಟಷ್ಟು ತಣ್ಣಗಾಗಷ್ಟು ಥಿಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಪಾಯಸದ ಥರ ತಿನ್ನಬೇಕಾದ್ರೆ ಬಿಸಿ ಇರುವಾಗ ತಿನ್ಕೊಳ್ಳಿ, ಇಲ್ಲ ನಾನು ಗೋಧಿ ಹುಗ್ಗಿ ಥರ ತಿನ್ನಬೇಕಾದ್ರೆ ತಣ್ಣಗಾದ್ಮೇಲೂ ಕೂಡ ನಾವು ತಿನ್ಬೋದು. ನಾನು ಏಲಕ್ಕಿ ಹಾಕೋತಾ ಇದ್ದೀನಿ, ಸ್ವಲ್ಪ ಒಣ ಶುಂಠಿ ಹಾಕೋತಾ ಇದ್ದೀನಿ. ಒಣ ಶುಂಠಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ. ಕೈಯಲ್ಲಿ ಸ್ವಲ್ಪ ಸೋಂಪನ್ನ ಉಜ್ಜಿಬಿಟ್ಟು ಹಾಕ್ತಾಯಿದ್ದೀನಿ. ಇದರಲ್ಲಿ ಎರಡು ಟೈಪ್ ಸಿಗುತ್ತೆ, ಇನ್ನೊಂದು ದಪ್ಪ ದಪ್ಪ ಸಿಗುತ್ತೆ, ಅದು ಹಾಕಬೇಡಿ. ಇದು ಸಣ್ಣ ಇರುತ್ತಲ್ವ, ತಿನ್ನೋಕ್ಕೆ ಸಿಗುತ್ತೆ ನೋಡಿ, ಅದು ಸೋಪನ್ನ ಹಾಕ್ರಿ. ಸೋಂಪು ಅವಾಗ ಮಧ್ಯೆ ಮಧ್ಯೆ ತಿನ್ನೋ ಟೈಮಲ್ಲಿ ಸಿಗ್ತಾಯಿದ್ರೆ ಟೇಸ್ಟು ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿಯಾಗಿದೆ ಗೋಧಿ ಪಾಯಸ. ಇವಾಗ ನಾನು ಕಟ್ ಮಾಡಿರೋವಂಥ ಎಲ್ಲ ಡ್ರೈ ಫ್ರೂಟ್ಸು ಹುರ್ಕೊಂಡು ಇಟ್ಕೊಂಡಿದ್ದೀನಲ್ವ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಬೇಯಿಸೋ ಟೈಮಲ್ಲಿ 1 ಟೀ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇವಾಗ 1 ಟೀ ಸ್ಪೂನ್ ತುಪ್ಪ ಅಷ್ಟೇ, ಜಾಸ್ತಿ ಏನು ತುಪ್ಪ ಬೇಕಾಗಿರಲ್ಲ. ಇವಾಗ ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಪಾಯಸದ ಥರ ತಿನ್ನೋರಾದರೆ ಬಿಸಿ ಬಿಸಿ ಇರುವಾಗಲೇ ತಿನ್ಕೊಡಿ, ಇಲ್ಲ ನಾನು ಹುಗ್ಗಿ ಥರ ತಿನ್ನಬೇಕಂದ್ರೆ ನೀವು ತಣ್ಣಗಾದ ಮೇಲೆ ಅದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ನೋಡಿ, ಎಷ್ಟು ಟೇಸ್ಟಿಯಾಗಿರುವಂಥ ಗೋಧಿ ಪಾಯಸ ಅಥವಾ ಹುಗ್ಗಿ ರೆಡಿಯಾಗಿದೆ. ನಿಮ್ಮನೇಲೂ ಕೂಡ ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಕಮೆಂಟ್ಸಲ್ಲಿ ಹೇಳಿ ನಿಮ್ಮ ಮನೇಲಿ ಮಾಡಿದಾಗ ಹೇಗೆ ಬಂತು ಅಂತ. ನಾನಿದು ತಿನ್ನೋ ಟೈಮಲ್ಲಿ ನಮ್ಮಮ್ಮನ ನೆನಪು ತುಂಬ ಆಯಿತು ನನಗೆ. ಬಟ್ ನಮ್ಮಮ್ಮನ ಥರ ಫ್ಲೇವರ್ ನನಗೆ ಸಿಕ್ಕಿಲ್ಲ, ಆ ರುಚಿ ನನಗೆ ಸಿಕ್ಕಿಲ್ಲ. ನಮ್ಮಮ್ಮನ ತುಂಬ ಮಿಸ್ ಮಾಡ್ಕೋತೀನಿ ನಾನು. ಅದಕ್ಕೆ ನಾನು ಕೆಲವೊಂದು ಪದಾರ್ಥನ ಮನೆಯಲ್ಲಿ ಮಾಡಲ್ಲ, ನಮ್ಮಮ್ಮಂದು ಕೈ ಅಡುಗೆ ರುಚಿನ ನನಗೆ ಬರಲ್ಲ ಅಂತ. ನೀವು ಒಂದು ನಮ್ಮಮ್ಮ ನೆನಪು ತುಂಬ ಆಯಿತು, ಅದಕ್ಕೆ ನಾನು ಈ ರೆಸಿಪಿನ ಮಾಡಿದೆ. ನೀವು ಕೂಡ ಒಂದು ಸರ್ತಿ ಟ್ರೈ.